ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? Welcome back my YouTube channel. So ಇವತ್ತಿನ ವ್ಲಾಗ್ಗೆ ಎಲ್ರಿಗೂ ಸ್ವಾಗತ. ಸೊ ನಮ್ಮ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಮರೀದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮಾರ್ನಿಂಗು ಇವತ್ತು ಯಾಕೋ ಮನಸ್ಸೇ ಇಲ್ಲ ಅಂತ ಹೇಳ್ಬೋದು. ಬೆಳಗ್ಗೆ ಎದ್ದೇಳೋಕ್ಕಾದರೂ ಕೆಲಸ ಮಾಡೋದಕ್ಕೂ ಆದರೂ ಎದ್ದೇಳಬೇಕಲ್ವ, ಇಲ್ಲಾಂದರೆ ನನ್ನ ಮಗಳು ಎದ್ಬಿಟ್ರೆ ಏನೂ ಮಾಡೋದಕ್ಕೆ ಬಿಡಲ್ಲ. ಸೊ ಈ ಕಡೆ ಅನ್ನ ಸಾಂಬಾರು ಇಟ್ಟಿದ್ದೀನಿ, ಜೊತೆಗೆ ಸ್ವಲ್ಪ ಪಾತ್ರೆಯನ್ನು ತೊಳಿತಾ ಇದ್ದೀನಿ. ಬೇಗ ಬೇಗ ಮುಗಿಸ್ಕೊಳ್ಳೋಣ ಅಂಥೇಳಿ, ಯಾಕಂದರೆ ಸ್ವಲ್ಪ ಲೇಟಾಗಿದ್ದೆ. ಹಾಗಾಗಿ ಇವತ್ತು ಅಡುಗೆ ಮಾಡ್ತಾ ಮಾಡ್ತಾನೆ ಸಿಲಿಂಡ್ರ್ ಖಾಲಿ ಆಗಿಬಿಡ್ತು. ಸೊ ಎರಡೂ ಅರ್ಧಂಬರ್ಧ ಆಯಿತು ನೋಡಿ ಕೆಲಸ. ಸೊ ಏನೋ ಒಂದು ಮನಸ್ಸು ಸರಿ ಇಲ್ಲ ಅಂದಾಗ ನೋಡಿ ಈ ಥರ ಕೈ ಕೊಟ್ಬಿಟ್ರೆ ಇನ್ನೂ ಏನು ಮಾಡೋದಕ್ಕೂ ಕೂಡ ಮನಸ್ಸಾಗೋದಿಲ್ಲ ಅಲ್ವಾ. ಯಾಕೆ ಅಂದರೆ ಅದೇ ಹೇಳಿದೆ ಹೇಳಿದ್ದೀನಲ್ವ ಹಳೆಯ ವ್ಲಾಗಲ್ಲಿ ನೋಡಿದರೆ ಗೊತ್ತಿರುತ್ತೆ ನಿಮಗೆ, ಒಂದು ಬಿಸ್ನೆಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಅಂತ. ಸೊ ಏನು ಬಿಸ್ನೆಸ್ ಮಾಡೋದು ಅಂತ ತಲೆ ಕೆಟ್ಟು ಕೆಟ್ಟು ಸಾಕಾಗ್ಬಿಟ್ಟಿದೆ ನನಗೆ. ಯಾವ್ದು ಮಾಡಬೇಕು, ಯಾವ ಥರ ಮಾಡಬೇಕು, ಸೊ ಯಾವ್ದು ನಮಗೆ ಸೂಟಬಲ್ ಆಗುತ್ತೆ ಅಂತ ತುಂಬಾ ವೀಡಿಯೋಗಳನ್ನು ನೋಡ್ತಾ ಇದ್ದೀನಿ. ಹಾಗೆ ಅವ್ರಿವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತಲೂ ಅಂದ್ಕೊಂಡಿದ್ದೀನಿ. ಸೊ ಸುನಿ ಕೂಡ ಅದೇ ಯೋಚನೆಯಲ್ಲಿದ್ದಾರೆ. ಬಟ್ ಅವ್ರಿಗೇನು ಅಂದರೆ ಫ್ರೀ ಇರಲ್ಲಲ್ಲ ಅವರು, ಹಾಗಾಗಿ ಅವ್ರಿಗೆ ಯೋಚನೆ ಮಾಡೋದಕ್ಕೆ ಟೈಮ್ ಕೂಡ ಸಿಗ್ತಾಯಿಲ್ಲ. ಸಂಡೇ ಒಂದಿನ ಬರ್ತಾರೆ ಪಾಪ, ಮನೆಯವ್ರ ಜೊತೆ ಎಲ್ಲರ ಜೊತೆ ಇದ್ದು ಟೈಮ್ ಸ್ಪೆಂಡ್ ಮಾಡೋದೇ ಆಗಿಬಿಡುತ್ತೆ. ಅವ್ರಿಗೂ ಕೂಡ ಯೋಚನೆ ಮಾಡೋದಕ್ಕೆ ಟೈಮ್ ಇರೋದಿಲ್ಲ. ಸೊ ಡೇ ಎಲ್ಲ ಅವರು ಬ್ಯುಸಿ ಇರ್ತಾರಲ್ಲ ಕೆಲಸದಲ್ಲಿ, ಹಾಗಾಗಿ ನಾನೇ ತಲೆ ಕೆಡಿಸ್ಕೊಂಡು ಸಾಕಾಗ್ಬಿಟ್ಟಿದೆ.
ಸಿಲಿಂಡರ್ ಖಾಲಿ बेटा, अपन सिलेंडर ಖಾಲಿ ಆಗಿ अब अपन पापा क्यों करा ಮಾತಾಡಲ್ಲ, ಈಗ ಎದ್ದು ಬಂದಿದ್ದಾಳೆ. ಓ ಹಲೋ ಹಲೋ ಸೋ
ಸೊ ನನ್ನ ಮಗಳು ಎದ್ದ ಮೇಲೆ ಬೆಳಗ್ಗೆ ಬೆಳಗ್ಗೆ ಅವಳನ್ನ ಮುದ್ದಾಡೋದೇ ಒಂದು ಚೆಂದ ಗೊತ್ತಾ. ಸೊ ಏನೆಲ್ಲ ಕೆಲಸ ಇದ್ದರೂ ಬಿಟ್ಟು ಅವಳ ಜೊತೆ ಈಗ ನೋಡಿ ಅವಳೇ ಎದ್ದು ಬಂದುಬಿಟ್ಟಿದ್ದಾಳೆ. ಮುಂಚೆ ಅಳ ಅಳೋವಳು. ಸೊ ನಾನು ಎಬ್ಬಿಸಿ ಕರ್ಕೊಂಬರ್ಬೇಕಿತ್ತು. ಈಗ ಅವಳಿಗೆ ಗೊತ್ತಾಗ್ಬಿಟ್ಟಿದೆ ಅಮ್ಮ ಆಲ್ರೆಡಿ ಎದ್ದು ಏನಾದರೂ ಕೆಲಸ ಮಾಡ್ತಿರ್ತಾರೆ ಅಂಥೇಳಿ. ಸೊ ಪಕ್ಕದಲ್ಲಿ ಯಾರು ಮಲಗಿರ್ತಾರಲ್ವ ಅವ್ರನ್ನ ನೆನೆಸ್ಕೊಂಡು ಬರ್ತಾಳೆ. ಸೊ ನಿನ್ನೆ ನಮ್ಮ ತಂಗಿ ಮಲಗಿದ್ಲು, ಎಲ್ಲಿ ಅಂತ ಕೇಳ್ಕೊಂಡು ಬಂದಳು. ಅವಳ ಜೊತೆ ಮಾತಾಡಿಕೊಂಡು ಮುದ್ದಾಡಿಕೊಂಡು ಆ ಟೈಮೇ ಚೆಂದ, ಮತ್ತೆ ಲೈಫಲ್ಲಿ ಯಾವತ್ತೂ ಸಿಗೋದಿಲ್ಲ. ಹಾಗೇ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಊಟ ಎಲ್ಲ ಮಾಡಿಕೊಂಡು ಇಲ್ಲಿ ನಾನು ಸೀರೆ ಟ್ರಯಲ್ ಮಾಡ್ತಾಯಿದ್ದೀನಿ, ಹಬ್ಬಕ್ಕೆ ಯಾವ್ದು ಹಾಕ್ಕೊಳ್ಳೋಣ ಅಂಥೇಳಿ. ಸೊ ಎಕ್ಸ್ಟ್ರಾ ಒಂದೆರಡು ಬ್ಲೌಸನ್ನು ಸ್ಟಿಚ್ ಮಾಡಿಸಿದ್ದೆ. ಸೊ ಫಿಟ್ಟಿಂಗ್ ಎಲ್ಲ ಹೇಗಿದೆ ಅಂತ ನೋಡ್ತಾ ನನ್ನ ಮಗಳನ್ನು ಆಟ ಆಡಿಸ್ತಾ ಟ್ರಯಲ್ ನೋಡ್ತಾ ಇದ್ದೆ. ಸೊ ಯಾಕಂದರೆ ಈಗ ದಪ್ಪ ಆಗಿಬಿಟ್ಟಿದ್ದೀನಲ್ವ, ನನ್ನ ಹಳೆ ಯಾವ ಬ್ಲೌಸು ಕೂಡ ಆಗ್ತಾಯಿಲ್ಲ, ಮ್ಯಾಚಿಂಗ್ ಇರುವಂಥ ಬ್ಲೌಸ್ಗಳೆಲ್ಲ ವೇಸ್ಟ್ ಅಂತ ಅನ್ನಿಸ್ತಾ ಇದೆ. ಸೊ ಹಾಗೆ ನೋಡ್ತಾ ನೋಡ್ತಾ ಸಿಲಿಂಡ್ರ್ ಬೇರೆ ಖಾಲಿ ಆಗಿತ್ತಲ್ವ, ಹಾಗಾಗಿ ನಮ್ಮ ತಮ್ಮ ಮನೆಗೆ ಹೋಗೋಣ ಬಾ ಅಂತೇಳಿ ಕರ್ಕೊಂಡು ಬಂದುಬಿಟ್ಟ. ಸೊ ನೋಡ್ಬೋದು ಇವತ್ತಿನ ರಂಗೋಲಿ ಅಮ್ಮ ಯಾವ ಥರ ಹಾಕಿದ್ದಾರೆ ಅಂತ. ಸೊ ತುಂಬ ಚೆನ್ನಾಗಿ ಹಾಕ್ತಾರೆ ರಂಗೋಲಿ ಅವರು, ವೆರೈಟಿಯಾಗಿ. ಸೊ ನಾನೇ ವಿಡಿಯೋ ಮಾಡ್ಕೊಂಡಿಲ್ಲ ಎಷ್ಟು ದಿನ. ಅದಾದಮೇಲೆ ನನ್ನ ಮಗಳಿಗೆ ಊಟ ಮಾಡಿಸ್ದೆ, ನಾನು ಕೂಡ ಊಟ ಮಾಡಿದೆ. ಹಬ್ಬ ಆಗಿರೋದ್ರಿಂದ ಅಮ್ಮ ಮತ್ತೇನು ಹೋಗ್ತೀರಾ, ಹೋಗೋದು ಬರೋದು ಮಾಡ್ತೀರಾ, ಹಬ್ಬ ಮುಗಿಸ್ಕೊಂಡು ಹೋಗುರಂತೆ ಅಂಥೇಳಿ ಇರಿಸಿದ್ರು. ನನ್ನ ಮಗಳು ನೋಡಿ, ಅವಳು ಬಂದರೆ ಸಾಕು ಇಲ್ಲಿ ಟೇಬಲ್ ಮೇಲೆ ಕೂತ್ಕೊಂಡು ಆಟ ಆಡೋದಕ್ಕೆ ಶುರು ಮಾಡ್ತಾಳೆ. ಇಲ್ಲಿರೋ ಬರೋ ವಸ್ತುನೆಲ್ಲ ತೊಗೊಂಡು ಈ ಥರ ಆಟ ಆಡ್ತಾ ಇರ್ತಾಳೆ. ಇತ್ತೀಚೆಗೆ ಅವಳು ನಮ್ಮನ್ನೆಲ್ಲ ಮಿಂಗಲ್ ಮಾಡ್ಕೋತಾ ಇಲ್ಲ, ಅವಳಾಗ ಅವಳೇ ಆಟ ಆಡೋದಕ್ಕೆ ಶುರು ಮಾಡಿದ್ದಾಳೆ. ಅವಳವಳೇ ಮಾತಾಡ್ಕೋತಾಳೆ. ಏನಾದರೂ ವಸ್ತುಗಳಿದ್ದರೆ ಅವ್ರ ಜೊತೆ ಮಾತಾಡಿಕೊಂಡು ಸಮಯ ಕಳೀತಾ ಇರ್ತಾಳೆ. ಜೊತೆಗೆ ಇಲ್ಲಿ ಅಮ್ಮ ಉಂಡೆ ಕಟ್ಟಬೇಕಲ್ವ ಪಂಚಮಿ ಹಬ್ಬಕ್ಕೆ, ಸೊ ಹಾಗಾಗಿ ಎಲ್ಲನೂ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದರು. ನನ್ನ ಮಗಳು ನೋಡಿ ಅದ್ರ ಜೊತೆ ಆಟ ಆಡಿಕೊಂಡು ತಿಂತಾ ಇದ್ದಾಳೆ. ಇದು ತೆಂಗಿನಕಾಯಿ ತುರಿ, ಉಂಡೆಗಳಲ್ಲೆಲ್ಲ ಹಾಕಕ್ಕೆ ಬರುತ್ತೆ ಅಂಥೇಳಿ, ಕಡುಬು ಏನಾದರೂ ಮಾಡಿದರೆ ಬರುತ್ತೆ ಅಂಥೇಳಿ ಅವರು ಎಲ್ಲ ಒಣಗ್ಸೋಕ್ಕಿಟ್ಟಿದ್ರು ಎಲ್ಲ ತುರಿದು. ನನ್ನ ಮಗಳು ನೋಡಿ ಅದ್ರ ಜೊತೆನೂ ಆಟ ಆಡ್ತಾ ಇದ್ದಾಳೆ. ಸೊ ಈ ವರ್ಷ ಅವಳು ಉಂಡೆ ತಿಂತಾಳೆ. ಸೊ ಹೋದ ವರ್ಷ ನಾವು ಹಬ್ಬ ಮಾಡಿದಾಗ ಅದನ್ನೇ ಹೇಳ್ತಾ ಇದ್ವಿ, ನೆಕ್ಸ್ಟ್ ಇಯರ್ ಪಾಪ ಕೈಯಲ್ಲಿ ಹಿಡ್ಕೊಂಡು ಉಂಡೆ ಆರಾಮಾಗಿ ತಿನ್ಕೊಂಡು ಓಡಾಡ್ತಾಳಲ್ವ ಅಂತ ಮಾತಾಡ್ಕೊತಿದ್ವಿ. ಸೊ ಅದನ್ನೇ ನನ್ನ ಮಗಳು ಕೇಳ್ತಾ ಇದ್ಲು, ಯಾವಾಗ ಮಾಡ್ತೀರಾ, ಹೇಗಿರುತ್ತೆ, ಹೆಂಗೆ ತಿನ್ನೋದು ಅಂತೆಲ್ಲ. ಸೊ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಕೂತ್ಕೊಂಡಿದ್ವಿ. ನೋಡಿ ಅವಳು ಯಾವ ಥರ ಆಟ ಆಡ್ತಿದ್ಲು, ಇನ್ನೇನು ಚೆಲ್ಬಿಡ್ತಾಳೆ ಅಂತ ಅಂದ್ಕೊಂಡು ನಾನೇ ಬೇಡ ಅಂಥೇಳಿ ಒಳಗಡೆ ಕರ್ಕೊಂಡು ಹೋದೆ. ಹಾಗೆ ಸಂಜೆ ಅಪ್ಪ ಬಂದರು ಸ್ಕೂಲಿಂದ. ಅವಳ ಜೊತೆ ಸ್ವಲ್ಪ ಆಟ, ಅವಳನ್ನ ಮುದ್ದಾಡೋದು, ಅವಳ ಮಾತು, ಅವಳ ಡ್ಯಾನ್ಸು ಎಲ್ಲ ಇಷ್ಟ ಮನೆಯಲ್ಲಿ. ಸೊ ಅವಳ ಜೊತೆ ಸ್ವಲ್ಪ ಸ್ಪ ಟೈಮ್ ಸ್ಪೆಂಡ್ ಮಾಡ್ತಾರೆ ಎಲ್ಲರೂ. ಸೊ ಹಾಗಾಗಿ ನನ್ನ ಮಗಳು ಕೂಡ ಇತ್ತೀಚೆಗೆ ಮುಂಚೆ ಥರ ಹಠ ಮಾಡ್ತಾ ಇಲ್ಲ, ಇತ್ತೀಚೆಗೆ ತುಂಬ ಜಾಣೆ ಆಗ್ತಾ ಇದ್ದಾಳೆ. ಸೊ ಬೆಳೀತಾ ಬೆಳೀತಾ ಒಳ್ಳೆ ಬುದ್ಧಿ ಕಲಿತಾ ಇದ್ದಾಳೆ. ಸೊ ಹೇಳಿದ್ದೆಲ್ಲ ಕೇಳ್ತಾಳೆ. ಸೊ ಈ ಥರ ಬದಲಾವಣೆ ಆಗ್ತಾ ಇದೆ. ಸೊ ಅದು ನೋಡಿ ಖುಷಿ ಆಗುತ್ತೆ.
काय
छोरी का नाना छोरा छु छोरी का.
तू चोराच बेटा यो मुच्चे कदा.
छ.
के गर्नु के न
ल्या घाल ल्या एउटा घाल ल्या वन जन्मलच.
राजन राजु.
ल्या कोण रे चढून मुत घालायला कोण रे.
ಅಜ್ಜಿ ಚೌಕಚ್ಕೆ ತಾರ್ ದಿನಕ ರೇತ್ ದಿನಕ
तो पत मावा रे नी बापू मासा देखता उड़ी नाना बाहर डग जात नहीं अरे आकन काड़ा गसन
ಅವನು ಮಾರುತಿ ಮಾರು.
ನಾನನ್ ಬಾರ್ ಮೇನ್ ಕಾಯ್ತಕ್ರ
नाना बाहर डग जात नहीं यार दी काड़ा दी
ನಾನಾ ಮೇಷ್ಟ್ರ ಆಮೇಲೆ ಬಾರ್ ಜೋ ಆತ ಕರೆ ಮೇಲ್ಲ.
मैं केना बाहर में ना कन या पण येड़ी चली वर में काला दी काला
तू नाना काय तो करन बाहर मेन जोनी मेल जोनी नाना
जाय नहीं
तार बात मानत नाना मक्के को तो जाए नाना
नाना कुड़ी आए देख नाना बाहर कुड़ी गाय दे जो बाहर।
नानन कवरा रे।
ಸೊ ಈಗ ನಾನು ನನ್ನ ಮಗಳಿಬ್ಬರು ಸ್ನಾನ ಮಾಡಿಕೊಂಡ್ವಿ. ಸೊ ನಾನು ತಲೆ ಸ್ನಾನ ಮಾಡಿಬಿಟ್ಟು ಇಲ್ಲ ನಾನೇ ಪೂಜೆ ಮಾಡ್ತೀನಿ ಅಂಥೇಳಿ ಅಮ್ಮಗೆ ಹೇಳಿ ಮಾಡ್ತಾಯಿದ್ದೆ. ಯಾಕೋ ಮನಸ್ಸಿಗೆ ಸರಿ ಇಲ್ಲ, ಗೊಂದಲ, ಸೊ ಟೆನ್ಷನ್ನು, ನೆಮ್ಮದಿನೇ ಇಲ್ಲ ಅಂತ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ನಾನು ನನ್ನ ಮಗಳು ಕುತ್ಕೊಂಡು ನೋಡಿ, ಅವಳು ಬಂದಳು ಪೂಜೆ ಮಾಡೋದಕ್ಕೆ, ಮಾಡ್ತಾ ಇದ್ವಿ. ಅದೇ ಒಂದು ಯೋಚನೆ ನನಗೆ. ಸೊ ಯಾವ ಬಿಸ್ನೆಸ್ ಮಾಡಿದರೆ ಚೆನ್ನಾಗಿರುತ್ತೆ, ಸೊ ಇಬ್ಬರೂ ಇನ್ವಾಲ್ವ್ ಆಗಿ ಮಾಡಬೇಕು, ಸೊ ಟೈಮ್ ಸಿಗಬೇಕು, ಎಲ್ಲದೂ ಕೂಡ ಯೋಚನೆ ಮಾಡ್ತಾ ಇದ್ವಿ. ಸೊ ಸುನಿ ಕೂಡ ಅದೇ ನನಗೆ ಹೇಳ್ತಾರೆ, ಅವ್ರಿಗೆ ಟೈಮ್ ಸಿಗೋದಿಲ್ಲ ಅಲ್ಲ, ಸೊ ನನಗೆ ಹೇಳ್ತಾರೆ ಅವರು, ಥಿಂಕ್ ಮಾಡಿದ್ಯಾ, ಏನಾದರೂ ಯೋಚನೆ ಮಾಡಿದ್ಯಾ ಏನು ಅಂತ ನಂಗೆ ಕೇಳ್ತಾ ಇರ್ತಾರೆ. ಸೊ ನಾನು ಪಾಪು ಬೇರೆ ಇರುತ್ತಲ್ವ, ಸೊ ಅದನ್ನು ಮ್ಯಾನೇಜ್ ಮಾಡಿಕೊಂಡು ಏನು ಮಾಡೋದಂತ ತಲೆ ಕೆಟ್ಟು ಹೋಗಿದೆ ಅಂತ ಹೇಳ್ಬೋದು. ಯಾಕಂದರೆ ಈ ಏನೋ ಒಂದು ಸರಿ ಇದು ಮಾಡೋಣ ಅಂತ ಅಂದ್ಕೊತೀವಿ, ಅದರಲ್ಲಿ ಬರೀ ನಮ್ಗೆ ಮೈನಸ್ಸೇ ಕಾಣಿಸುತ್ತೆ. ಓ ಹಿಂಗಾಗ್ಬಿಟ್ರೆ ಹೇಗೆ, ಹಂಗಾಗ್ಬಿಟ್ರೆ ಹೇಗೆ ಅಂತ. ಒಂದು ಸರಿಯಾಗಿ ನಿರ್ಧಾರ ಮಾಡಬೇಕು ಅಂದರೆ ಇಬ್ಬರು ಕುಂತು ಚೆನ್ನಾಗಿ ಯೋಚನೆ ಮಾಡಿ ಮಾಡಬೇಕು. ಸೊ ನೋಡೋಣ, ಸುನಿಗೆ ಟೈಮ್ ಸಿಕ್ಕರೆ ಒಂದು ಅಂದ್ಕೊಂಡಿದ್ವಿ. ಸೊ ಅಲ್ಲಿ ಕೆಲವರು ಈಗ ಆಲ್ರೆಡಿ ಮಾಡ್ತಾ ಇರ್ತಾರಲ್ವ, ಅವ್ರಿಗೆ ಹೋಗಿ ವಿಚಾರಿಸಿ ಹೇಗೆ ಏನು ಅಂತ ಕೇಳಿಕೊಂಡು ಬರಬೇಕು. ಸೊ ಏನು ಅಂತ ಹೇಳ್ತೀನಿ, ಬಟ್ ಅದೇ ಇನ್ನೂ ಕನ್ಫರ್ಮ್ ಇಲ್ಲ ನಮಗೆ. ಸೊ ನಮ್ಗೆ ಯಾವ್ದು ಸರಿ ಅನಿಸುತ್ತೆ, ಯಾವುದು ನಮಗೆ ಕರೆಕ್ಟ್ ಅನಿಸುತ್ತೆ, ಸೊ ಅದನ್ನು ಯೋಚನೆ ಮಾಡಿ ಮಾಡ್ತೀವಿ. ಸೊ ಲೈಫು ಏನಂದರೆ ನಾವು ಅಂದ್ಕೊಂಡಿದ್ದು ಒಂಥರ ಆಗುತ್ತೆ, ಸೊ ಆಗೋದೇ ಬೇರೆ, ಈ ಥರ ಆಗುತ್ತೆ ಕೆಲವೊಮ್ಮೆ. ಆದರೂ ಒಂದು ಸುನಿಗೆ ಒಂದು ಬಂಡ ಧೈರ್ಯ ಇದೆ ಅಂತ ಹೇಳ್ಬೋದು. ಬಟ್ ನಾನು ಹೆದರ್ತೀನಿ ಏನು ಎತ್ತ ಅಂತ, ಬಟ್ ಅವ್ರು ಹೆದರೋದಿಲ್ಲ. ಅಯ್ಯೋ ಜೀವನ ಹೇಗೆ ಬರುತ್ತೋ ಹೇಗೆ ಬರುತ್ತೋ ಹಾಗೆ ಹೋಗಬೇಕು, ಏನು ಎಲ್ಲರೂ ಸರಿ ಮಾಡಿಕೊಂಡೇ ಹುಟ್ಟಿರ್ತಾರೆ, ಎಲ್ಲರೂ ಇದ್ಕೊಂಡೇ ಬಂದಿರ್ತಾರೆ, ನೋಡೋಣ ಹುಟ್ಟಿಸಿದ್ದೇವರು ಹುಲ್ಲು ಮೇಯ್ಸಲ್ವಾ ಅಂತೆಲ್ಲ ಅವರು ಅವರು ಧೈರ್ಯ ಇದೆ. ಹಾಗೆ ಅವ್ರಿಗೆ ಗೊತ್ತಿದೆ, ತುಂಬ ಮುಂಚೆ ಎಲ್ಲ ಅವರು ಇದ್ದು ಬಂದಿದ್ದಾರಲ್ವ, ಆ ಥರ ಗೊತ್ತಿದೆ ಅವ್ರಿಗೆ ಏನು ಮಾಡಿದರೆ ಒಳ್ಳೆಯದು ಅಂತ. ಸೊ ನನಗೆ ಭಯ, ಸೊ ಹಾಗಾಗಿ ಅವ್ರು ನನ್ನ ಮೇಲೆ ಬಿಟ್ಬಿಟ್ಟಿದ್ದಾರೆ, ನೀನೇನು ಹೇಳ್ತೀಯೋ ಅದನ್ನೇ ಮಾಡೋಣ ಅಂಥೇಳಿ. ಸೊ ಅದು ನನಗೆ ತುಂಬಾ ತಲೆ ಕೆಟ್ಟು ಹೋಗಿದೆ. ಸೊ ಯೋಚನೆ ಮಾಡಿ ಮಾಡಿ ಸಾಕಾಗಿದೆ ಅಂತ ಹೇಳ್ಬೋದು. ಸೊ ಇನ್ನೇನು ಹಬ್ಬ ನೆಕ್ ನಾಳೆ ಅಂದರೆ ನೆಕ್ಸ್ಟ್ ಡೇ ರೊಟ್ಟಿ ಹಬ್ಬ ಇತ್ತು. ಸೊ ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಅಮ್ಮಗೆ ಹೆಲ್ಪ್ ಮಾಡೋಣ ಅನ್ಕೋತೀನಿ. ಬಟ್ ನನ್ನ ಮಗಳು ತುಂಬ ಲೇಟಾಗಿ ಮಲ್ಕೋತಾಳೆ. ಇತ್ತೀಚೆಗೆ ಸಂಜೆ ಮಲ್ಕೊಂಡ್ಬಿಡ್ತಾಳೆ. ಸಂಜೆ ಮಲ್ಕೊಂಡ್ರೆ ಒಂದು ಏಳುವರೆ ಎಂಟು ಗಂಟೆಗೆ ಎದ್ದೇಳ್ತಾಳೆ. ಅದಾದಮೇಲೆ ನೈಟ್ ಅವಳು ಮಲಗೋದೇ ಇಲ್ಲ. ಸೊ ಅವಳನ್ನ ರಾತ್ರಿ ಮಲಗಿಸ್ಬೇಕು ಅಂದರೆ ನನಗೆ ಕಷ್ಟ. ಅದಾದಮೇಲೆ ಮತ್ತು ಬೆಳಗ್ಗೆ ಬೇಗ ಎದ್ದೇಳೋಕ್ಕೆ ಆಗೋದಿಲ್ಲ. ಸೊ ಸಿಂಪಲ್ಲಾಗಿ ಪೂಜೆ ಮಾಡಿದೆ ನಾನು, ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗಿದೆ ಅಷ್ಟೇ. ಅದಾದಮೇಲೆ ಅವಳಿಗೆ ರಾಗಿ ಸರಿ ಮಾಡಿಸ್ದೆ, ಅಂದರೆ ತಲೆ ಸ್ನಾನ ಮಾಡಿಸ್ಬಿಟ್ಟಿದ್ದೆ ಅಲ್ವಾ, ರಾಗಿ ಸರಿ ಮಾಡಿಸಿ ತಿನ್ನಿಸಿದೆ, ಸ್ವಲ್ಪ ಹೊತ್ತು ಆಟ ಆಡಿಸಿದೆ. ಆಲ್ರೆಡಿ ಅವಳು ನಿದ್ದೆ ಬರ್ತಾಯಿತ್ತು ಅವಳಿಗೆ, ಅಮ್ಮ ನಾನು ಮಲಗ್ತೀನಿ ಮಲಗ್ತೀನಿ ಅಂತ. ಸೊ ಅವಳು ಇತ್ತೀಚೆಗೆ ಎಲ್ಲ ಹೇಳೋದಕ್ಕೆ ಶುರು ಮಾಡಿಬಿಟ್ಟಿದ್ದಾಳೆ, ನಂಗೆ ನಿದ್ದೆ ಬರ್ತಾಯಿದೆ ಮಲಗಿಸು ಅಮ್ಮ ಅಂತ. ಸೊ ಖುಷಿ ಆಗುತ್ತೆ ಮುಂಚೆ ಇದೆಲ್ಲ ನೆನೆಸ್ಕೊಂಡ್ರೆ, ಯಪ್ಪ ಹೆಂಗಪ್ಪ ಇಷ್ಟು ದೊಡ್ಡವಳು ಮಾಡಿದೆ ಅಂತ ಅನಿಸುತ್ತೆ. ಒಂದು ಮಲಗಿಸ್ಬೇಕಂದ್ರೂ ಅಳೋದು, ಊಟ ಮಾಡಿಸ್ಬೇಕಂದ್ರೂ ಅಳೋದು. ಸೊ ತುಂಬಾ ಕಷ್ಟ ಮಕ್ಕಳನ್ನ ನಾವು ಹಚ್ಕೊಂಡು ಅವ್ರನ್ನ ನೋಡ್ಕೊತೀವಿ ಅಂದಾಗ ತುಂಬಾ ಕಷ್ಟ ಆಗುತ್ತೆ. ಎಲ್ಲರ ಥರ ಬೆಳೀತಾರೆ ಬಿಡು, ಎಲ್ಲರ ಥರ ಮಾಡೋಣ ಬಿಡು ಅಂತ ಅಂತ ಆ ಥರ ಮನಸ್ಥಿತಿಯಲ್ಲಿದ್ದರೆ ನಮ್ಗೆ ಅಷ್ಟೊಂದು ಟೆನ್ಷನ್ ಆಗೋಲ್ಲ. ತೀರಾ ಮಕ್ಕಳನ್ನ ಹಚ್ಕೊಂಡ್ಬಿಟ್ರೆ ಏನು ಅವರೊಂದು ಮೂಮೆಂಟು ಕೂಡ ನಮಗೆ ಯಾಕೆ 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 ಹೀಗಾಯಿತು ಅಂತ ಅನ್ನಿಸುತ್ತೆ. ನೋಡಿ, ಈ ಒಂದು ಇತ್ತೀಚೆಗೆ ಮಕ್ಕಳಿಗೆ ತುಂಬಾ ಹುಷಾರು ತಪ್ತಾ ಇದೆ. ಸೊ ನನ್ನ ಮಗಳ ವಿಷಯದಲ್ಲಿ ಗ್ರೇಟ್ ಅಂತ ಅನಿಸುತ್ತೆ ನನಗೆ. ಯಾಕಂದರೆ ಅವಳು ಅಷ್ಟು ನಮ್ಮ ಮಾತು ಕೇಳ್ತಾಳೆ. ಕ್ಯಾಪ್ ಹಾಕ್ಕೊಂಡ್ರೆ ಕ್ಯಾಪ್ ಹಾಕ್ಕೋತಾಳೆ, ಸಾಕ್ಸ್ ಹಾಕ್ಕೋತಾಳೆ. ಸೊ ಅವಳು ಕಂಪ್ಲೀಟಾಗಿ ನಾನು ಹೇಗೆ ಕೇಳ್ತೀನೋ ಹಾಗೆ ಕೇಳ್ತಾಳೆ. ಸೊ ಆ ಒಂದು ವಿಷಯದಲ್ಲಿ ತುಂಬ ನಾನು ಲಕ್ಕಿ ಅಂತ ಹೇಳ್ಬೋದು. ಅವಳನ್ನ ಇಲ್ಲಿವರೆಗೂ ಅಷ್ಟು ಸೂಕ್ಷ್ಮವಾಗಿ ನೋಡಿಕೊಂಡು ಬೆಳೆಸ್ಕೊಂಡು ಬಂದಿರೋದಕ್ಕೆ. ಲಾಸ್ಟ್ ಅವಳು ಹೇಳಿದ್ನಲ್ವ, ಹಾಸ್ಪಿಟಲಲ್ಲಿ ಹೋದರೂ ಕೂಡ ತೋರಿಸಿದ್ರು ಕೂಡ ಅವತ್ತು ಬಂದರೆ ನಾವು ವಾಪಸ್ಸು ಏನು ಟ್ಯಾಬ್ಲೆಟ್ ಆಗಲಿ ಇಂಜೆಕ್ಷನ್ ಆಗಲಿ ಯಾವುದೂ ನಾನು ಇದುವರೆಗೂ ಅವಳಿಗೆ ಜಾಸ್ತಿ ಮಾಡಿಸಿಲ್ಲ. ಸೊ ಅದು ಒಂದು ವಿಷಯ ನಂಗೆ ನಮ್ಗೆ ಖುಷಿ ಆಗುತ್ತೆ. ಸೊ ಇದಕ್ಕೆ ನಮ್ಮ ಮನೆಯವರೆಲ್ಲರೂ ಕಾರಣ, ಅಪ್ಪ ಅಮ್ಮ, ನಮ್ಮ ತಂಗಿ, ನಮ್ಮ ತಮ್ಮ ಎಲ್ಲರೂ ಅವಳನ್ನ ಅಷ್ಟು ಚೆನ್ನಾಗಿ ನೋಡ್ಕೋತಾರೆ. ಸೊ ಹಾಗಾಗಿ ಅಷ್ಟು ಅವಳು ಸೇಫಾಗಿದ್ದಾಳೆ ಅಂತ ಹೇಳ್ಬೋದು. ನೋಡಿ, ಇಲ್ಲಿ ನನ್ನ ತಂಗಿ ಆಟ ಆಡಿಸ್ತಾ ಇದ್ದಾಳೆ. ಸೊ ನಮಗೆಲ್ಲ ನಿದ್ದೆ ಬಂದಿರುತ್ತೆ, ಅವಳು ಆಟ ಆಡ್ತಾಳೆ. ಸೊ ಹಾಗೆ ನೆಕ್ಸ್ಟ್ ಡೇ ಅಮ್ಮ ರೊಟ್ಟಿ ಹಬ್ಬ ಅಂತೇಳಿ ಎಲ್ಲ ಥರದ ಪಲ್ಯಗಳನ್ನು ಎಲ್ಲ ಮಾಡಿದರು, ರೊಟ್ಟಿ ಕೂಡ ಮಾಡ್ತಾಯಿದ್ರು. ನಾವು ಖಡಕ್ ರೊಟ್ಟಿ ಏನು ಮಾಡಿಲ್ಲ, ಬಿಸಿ ರೊಟ್ಟಿನೇ ಮಾಡ್ತಿದ್ವಿ. ಸೊ ಅಮ್ಮಗೆ ಸ್ವಲ್ಪ ಹೆಲ್ಪ್ ಮಾಡೋಣ ಅಂದ್ಬಿಟ್ಟು ನಾನು ಲಾಸ್ಟಿಗೆ ಬಂದು ಒಂದೆರಡು ರೊಟ್ಟಿಯನ್ನು ಮಾಡಿದೆ. ಸೊ ಇದು ಇವತ್ತಿನ ವ್ಲಾಗು ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆ ಮರೀದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ನಮಸ್ತೆ.